Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಮ್ಮ ಒಂದು ಹಳ್ಳಿಯಲ್ಲಿ ಇತ್ತಲ್ಲ, ನಮ್ಮ ಒಂದು ಸ್ವಂತ ಮನೆನ ಬಿಟ್ಟು ಇವತ್ತಿಗೆ ಎರಡನೇ ದಿನ. ಇವತ್ತು ಏನೂ ಜೋಡಿಸೇ ಇಲ್ಲ ನಾವು, ಏನೂ ಕ್ಲೀನಾಗಿಲ್ಲ ಅಂದರೆ ಎಲ್ಲ ಬರೀ ಪಾತ್ರೆ ತಿಕ್ಕೋದು ಅಥವಾ ಬಟ್ಟೆ ತೊಳೆಯೋದು, ಆ ಬಕೆಟ್ ತೊಳೆಯೋದು ಎಲ್ಲ ಅದನ್ನೇ ಮಾಡಿದ್ವಿ. ಈ ಕೈ ನೋಡಿದ್ರೆ ಫ್ರೆಂಡ್ಸ್ ಎಷ್ಟು ನೋವಾಗ್ತಿದೆ ಗೊತ್ತಾ ನನಗೆ. ಆ ಪಾತ್ರೆಗಳನ್ನ ತಿಕ್ಕಿ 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 ಸಾಕಾಗೋಯ್ತು. ಎರಡು ಕೈ ಈ ಭಾಗ ನನಗೆ ತುಂಬ ನೋವು, ಈ ಅಂಗೈ ಇದು ಫುಲ್ಲು ನೋವು ನನಗೆ. ಮತ್ತು ಈ ತೋಳು ಹೊಡ್ತಾ ಅದಕ್ಕೆ ಹಂಗಾಗಿ ನಂಗೆ ಯಾವುದೂ ಜೋಡಿಸಿಲ್ಲ. ರೇಷನ್ ಎಲ್ಲ ಫಿಲಪ್ ಮಾಡಿ ಏನು ಆ ಥರದ್ದು ಜೋಡಿಸಿಲ್ಲ, ಎಲ್ಲ ತಿಕ್ಕಿ ಇಟ್ಟಿರೋದೆ, ಮತ್ತೆಲ್ಲ ವಾಶ್ ಮಾಡೋದೆ. ಇನ್ನೊಂದು ಸುಮಾರು ಒಂದು ಸ್ವಲ್ಪ ಬಟ್ಟೆಗಳು ಇದ್ದಾವೆ, ಹಂಗಾಗಿ ಅದನ್ನು ಸುಮಾರು ಬಟ್ಟೆ ನಾನು ಒಗೆಯೋಂಥವೇನು ಜಾಸ್ತಿ ಇಲ್ಲ, ಬಟ್ ಎಲ್ಲ ಅಲ್ಲೇ ಕ್ಲೀನ್ ಮಾಡ್ಕೊಂಡಿದ್ದೆ ಅಂತ ಏನು ಬಟ್ಟೆ ಹೆವಿ ಇಲ್ಲ ಒಗೆಯವು. ಬಟ್ ಪಾತ್ರೆಗಳು ಸಾಮಾನುಗಳು ಜಾಸ್ತಿ ಇದ್ವಲ್ಲ ಅವನ್ನೆಲ್ಲ ತೊಳೆದಿದ್ದಾತು. ಈ ಸೋಫಾ ಗೀಫಾ ಎಲ್ಲ ಇಲ್ಲೆಲ್ಲ ಈ ಥರ ಸೆಟ್ ಮಾಡಿದ್ದೀವಿ. ಸದ್ಯಕ್ಕೆ ಮಟ್ಟಿಗೆ ಈ ಥರ ಇದೆ, ಮೆಸ್ಸಿ ಮೆಸ್ಸಿನೇ ಇದೆ. ಇನ್ನೂ ಇದು ಆಲ್ಮೋಸ್ಟ್ ಇನ್ನೂ ಕ್ಲೀನ್ ಆಗೋದು ತುಂಬ ದಿನ ಹಿಡಿಯುತ್ತೆ, ಇನ್ನೂ ಒಂದು ವಾರ 15 ದಿನ ಆಗ್ಬೋದು. ಏನಕ್ಕೆ ಅಂತಂದರೆ ನಾನು ಹಳ್ಳಿಗೆ ಹೋಗಿದ್ದೆ, ನಮ್ಮ ಊರಿಗೆ. ಹಳ್ಳೀಲಿ ಹೋಗ್ಬಿಟ್ಟು ರೇಷನ್ ಅಕ್ಕಿ ತರಬೇಕಾಗಿತ್ತು, ಮತ್ತು ಅಲ್ಲಿ ರೇಷನ್ ಅಕ್ಕಿ ತೊಗೊಂಬಂದು ಇವತ್ತೆಲ್ಲ ಫುಲ್ ಡೇ ನಾನು ಹಳ್ಳಿಯಲ್ಲೇ ಕಾಲ ಕಳೆದೆ. ಏನಂತಂದರೆ ರೇಷನ್ ಅಕ್ಕಿ ತಗೋಬೇಕಾಗಿತ್ತು ಅದು, ಮತ್ತು ಇನ್ನೊಂದು ಎಂಥದ್ದು ಇದು ಫ್ರಿಜ್, ಇದು ಸಾರಿ ವಾಷಿಂಗ್ ಮಿಷಿನ್ನು, ಮತ್ತು ಇನ್ನೊಂದು ಇನ್ನೂ ಸುಮಾರು ಐಟಮ್ಸ್ ಇದ್ವು. ನೆಲ ಒರೆಸೋ ಕೋಲು, ಜಾಡ್ ಗುಡ್ಸೋದು ಕೋಲು, ಅದು ಇದು ಏನೋ ಸಣ್ಣ ಪುಟ್ಟದಿತ್ತು. ಒಂದು ಪುಟ್ಟಿ ಇತ್ತು ದೊಡ್ಡದು ಎತ್ತರ ಒಂದು ಬಟ್ಟೆ ಹಾಕೋದಕ್ಕೆ, ಅದೆಲ್ಲ ಇತ್ತು. ಹಂಗಾಗ್ಬಿಟ್ಟು ಅವನ್ನೆಲ್ಲ ಅದನ್ನು ಒಂದು ಕಡೆ ಮೂಲೆಗೆ ಬಿಟ್ಬಿಟ್ಟಿದ್ದೆ, ಅದೆಲ್ಲ ಒಂದು ಕಡೆ ಸೇರ್ಕೊಂಬಿಟ್ಟಿತ್ತು. ಅದೆಲ್ಲ ಹುಡುಕಿ ತಡ್ಕಿ ಇನ್ನೊಂದು ಮನೆಗಿತ್ತು, ಅದನ್ನೆಲ್ಲ ತಗೊಂಡು ಹುಡ್ಕಾಡ್ಕೊಂಡು ಅದು ಬಿದ್ದಿದೆಯಲ್ಲ ಆ ಮನೇಲಿತ್ತು ಆ ಪುಟ್ಟಿ. ಅಲ್ಲದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಫ್ರೆಂಡ್ಸ್, ಮನೆ ಯಾವ ಥರ ಬಿದ್ದೋಗಿತ್ತು ಅಂತ ಹೇಳ್ಬಿಟ್ಟು. ಆ ಕ್ಲಿಪ್ಪಿಂಗು ಮಿಸ್ ಆಗಿಬಿಟ್ಟಿದೆ. ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಅದು ಕ್ಲಿಪ್ಪಿಂಗು ಮಿಸ್ ಆಗಿದೆ. ಹಂಗಾಗಿ ಅದು ಕ್ಲಿಪ್ಪಿಂಗು ಮಿಸ್ ಆಗಿದೆ ಫ್ರೆಂಡ್ಸ್. ಏನು ಮಾಡೋದು, ಅದು ಅದನ್ನು ನಾನು ಶೇರ್ ಮಾಡ್ಕೊತಾ ಇದ್ದೆ. ಅದು ಆ ಕ್ಲಿಪ್ಪಿಂಗ್ ಮಿಸ್ ಆಗಿರೋದ್ರಿಂದ ಅದು ಆ ಮನೆ ಬಿದ್ದೋಗಿರೋದು ಫುಲ್ಲು ಡೀಟೇಲಾಗಿ ಹೆಂಗೆ ಬಿದ್ದೋಗಿದೆ ಅನ್ನೋದು ಫುಲ್ಲು ಇತ್ತು ಆ ವೀಡಿಯೋದಲ್ಲಿ. ನಾನು ಅದು ಮತ್ತೆ ಎಲ್ಲಿ ನನ್ನ ತಲೆ ಮೇಲೆ ಇನ್ಯಾವುದಾದ್ರೂ ಪಾರ್ಟ್ಸ್ ಬಿದ್ದುಬಿಡುತ್ತೆ ಅನ್ನೋ ಭಯಕ್ಕೆ ನಾನೇನು ಮಾಡಿಬಿಟ್ಟೆ, ಬೇಗ ಹಿಂಗೆ ಹಿಡ್ದಿದ್ದೀನಿ. ಅದು ಯಾವ ಕಡೆ ಓದ್ತಿದ್ನೋ ಏನೋ ಗಾಬರಿ ಗಾಬರಿಯಲ್ಲಿ ಆನ್ ಮಾಡಿದ್ನೋ ಇಲ್ಲೋ ಗೊತ್ತಿಲ್ಲ, ಒಟ್ಟು ಹಿಡಿತಾ ಇದ್ದೀನಿ ಅಂತ ಹಿಡ್ದೆ. ಅದು ಹೆಂಗೆ ಮಿಸ್ ಆಯಿತೋ ಗೊತ್ತಿಲ್ಲ, ಮಿಸ್ ಆಗಿದೆ. ಇನ್ನೊಂದ್ಸಲ ಹೋಗೇ ಹೋಗ್ತೀನಲ್ವ, ಆವಾಗ ನಾನು ಖಂಡಿತ ಅದನ್ನು ಕ್ಲಿಪ್ಪಿಂಗ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೀವು ನೋಡಿದರೆ ಭಯಾನಕರಾಗಿದೆ ಅದು, ನಮ್ಮ ಮನೆ ಒಳಗಡೆ ಬಿದ್ದಿರೋಂಥದ್ದು. ಮೇಲಿನ ಟಾಪ್ ಫುಲ್ ಯಾವ ಥರ ಬಿದ್ದಿದೆ ಅಂದರೆ ಆ ಥರ ಬಿದ್ದಿದೆ, ಆ ಥರ ಇದೆ, ಫುಲ್ ಬಿದ್ದೋಗಿದೆ. ಇವಾಗ ಸುಮಾರಿಗೆಲ್ಲ ಆಲ್ಮೋಸ್ಟ್ ಎಷ್ಟೊಂದು ಸಾಮಾನು ಐಟಮ್ಸ್ ತರೋದಿತ್ತು, ತಗೊಂಡು ಬಂದೆ. ಇವಾಗಿನ್ನು ಅಡುಗೆ ಮನೆ ಫುಲ್ ಎಲ್ಲ ಹಂಗೆ ಮಿಸಿ ಮಿಸಿಯಾಗಿದೆ. ಇವತ್ತಿನ ಬಟ್ಟೆ ಜೋಡಿಸ್ತಾ ಇದ್ದೀವಿ, ನೀವು ನೋಡ್ಬೋದು. ಇಷ್ಟನ್ನು ನನ್ನ ಮಗಳು ಎಲ್ಲದನ್ನು ಜೋಡಿಸಿತೆ ಪಾಪ ಕುತ್ಕೊಂಡು. ಇಷ್ಟೆಲ್ಲ ಒಂದು 2 ಮೂಟೆ ಗಂಟಾಗ್ಬಿಟ್ಟಿತ್ತು.
ಇನ್ನು ಇವಿದಾವೆ, ಇನ್ನು ಅಡ್ರ ಇನ್ನು ಗಂಟು ಇವಿವೆ. ಇಷ್ಟನ್ನೆಲ್ಲನೂ ನನ್ನ ಮಗಳು ಜೋಡಿಸಿರೋದು, ಮಡ್ಚಿ ಇಟ್ಟೈತೆ, ಇನ್ನೂ ಜೋಡಿಸ್ತಾನೆ ಐತೆ ಪಾಪ. ಅದು ಹುಷಾರಿಲ್ಲ ಹಂಗೆ ಸ್ವಲ್ಪ ಆದರೂ ಕೂಡ ಸುಸ್ತು ಮೈಕೈ ನೋವು ಇದ್ದರೂ ಕೂಡ ಎಲ್ಲ ಮಾಡ್ತಾ ಇದ್ದಾಳೆ ನನ್ನ ಮಗಳು. ಆಮೇಲೆ ಅಲ್ಲಿ ಅವಣ್ಣ ಇದು ಟಾಟಾ ಏಸಿ ಅವಣ್ಣ ಬಂದೆ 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 ಅಂತ ಎಲ್ಲ ಬುಕ್ಕಪಟ್ಟಣಕ್ಕೆ ಹೋಗಿದ್ದೀನಿ, ಅಲ್ಲೆಲ್ಲ ಹೋಗಿದ್ದೀನಿ, ಆ ಊರಲ್ಲಿದ್ದೀನಿ ಈ ಊರಲ್ಲಿದ್ದೀನಿ, ಬಂದೆ ತಡೆಯಮ್ಮ ಬಂದೆ ತಡೆಯಮ್ಮ ಅಂತ ಅಲ್ಲೂ ಸುಮಾರು 3-4 ಗಂಟೆ ಕಾಯಿಸ್ತು ಅವಣ್ಣ. 3-4 ಗಂಟೆ ಕಾದೆ, ಆಮೇಲೆ ಬಂತು. ಆಮೇಲೆ ಅವನ್ನೆಲ್ಲ ಐಟಮ್ಸ್ಗಳು ಯಾವ್ಯಾವ ಇದ್ವು ಎಲ್ಲ ಹಾಕೊಂಬರೋದೆಲ್ಲನೂ ಅವು ನಮಗೆ ತುಂಬ ಅಗತ್ಯ ಇರೋಂಥವನ್ನೇ, ಅವನ್ನೆಲ್ಲ ಹಾಕೊಂಬರೋ ಅಷ್ಟೊತ್ತಿಗೆ ತುಂಬ ಲೇಟ್ ಆಗೋಯಿತು. ಹಂಗಾಗಿ ಇವಾಗ ಮತ್ತೆ ಬಂದಳು, ಒಂದಷ್ಟು ಅವು ಇವು ತೊಳೆಯೋವಿದ್ವು, ಏನೇನೋ ಮ್ಯಾಟು, ಪರಕೆ, ಕೋಲು, ಅದು ಇದು ಇನ್ನೊಂದು ಪುಟ್ಟಿ ಟಬ್ಬು ಅವೇನೇನೋ ಇದ್ವು. ಸುಮಾರು ಅರ್ಧಂಬರ್ಧ ತೊಳೆದೀನಿ, ಇನ್ನೊಂದಿಷ್ಟು ಇದ್ದಾವೆ, ಅವನ್ನೆಲ್ಲ ಹುಡುಕಿ ಪಡ್ಕಿ ತೊಳಿಬೇಕು. ಅದೆಲ್ಲ ಆಗ್ದಲೇ ನಾನು ಯಾವುದನ್ನು ಸೆಟ್ ಮಾಡಲ್ಲ. ನನ್ನ ಮಗಳು ಮಾತ್ರ ಈ ಬಟ್ಟೆ ಮಾತ್ರ ಜೋಡಿಸ್ತಾ ಐತೆ. ಇಷ್ಟು ಬಟ್ಟೆಗಳ್ನ ನನ್ನ ಮಗಳು ಜೋಡಿಸ್ತಾ ಇರೋದ್ರಿಂದ ನನಗೂ ಸ್ವಲ್ಪ ಕೆಲಸ ಕಮ್ಮಿ. ಇನ್ನು ಅಡುಗೆ ಮನೆ ಈ ಥರನೇ ಅರಳಿದೆ, ಯಾವುದನ್ನು ನೀಟಾಗಿ ನಾನು ಜೋಡಿಸಿಲ್ಲ, ಏನೂ ಇನ್ನು ಅಡುಗೆನೂ ಏನೂ ಮಾಡಿಲ್ಲ, ನೋಡ್ಬೋದು. ಇವಾಗ ಅದನ್ನೆಲ್ಲ ಅಡುಗೆ ಮನೆನ ಯಾವಾಗಲಾದ್ರೂ ಜೋಡಿಸ್ಕೊಂತೀವಿ, ನಿಧಾನಕ್ಕೆ ಅಡುಗೆ ಮನೆ ಜೋಡಿಸೋದಕ್ಕಾಗುತ್ತೆ. ಈ ಬಟ್ಟೆದೆಲ್ಲ ಒಂದು ಆಗಿಬಿಟ್ರೆ ಆಯಿತು. ಇವತ್ತಿನ ಒಂದು ವೀಡಿಯೋದಲ್ಲಿ ನಾನು ಯಾವುದು ಕೆಲಸ ಆಗಲಿ, ಯಾವುದೇ ರೆಸಿಪಿ ಆಗಲಿ, ಇನ್ನೊಂದು ಆಗಲಿ, ಮತ್ತೊಂದಾಗಲಿ ಯಾವುದನ್ನು ಶೇರ್ ಮಾಡ್ತಾಯಿಲ್ಲ. ಯಾಕಂದರೆ ತುಂಬ ಬ್ಯುಸಿ, ತುಂಬ ಬ್ಯುಸಿ ಅಂದರೆ ತುಂಬ ಬ್ಯುಸಿಯಾಗಿದ್ದೀವಿ ನಾವು ಕೂಡ. ಒಂದು ಸ್ವಲ್ಪ ಹಿಂಗೆ ರೆಸ್ಟ್ ಮಾಡಿಲ್ಲ, ಹಿಂಗೆ ಕುಂತಿಲ್ಲ, ಹಿಂಗೆ ಎದ್ದಿಲ್ಲ, ಆ ಥರ ಇದೆ. ಬರೀ ಓಡಾಟ, ಬರೀ ತೊಳೆಯೋದು ಬಳಿಯೋದು. ಇದು ತುಂಬ ಚಿಕ್ಕ ಮನೆ, ನನಗೂ ನನ್ನ ಮಗಳಿಗೂ. ಅಲ್ಲಿ ಬಿದ್ದೋಗಿರೋ ಸಲುವಾಗಿ ಇಲ್ಲಿ ಬಂದ್ವಿ. ಅದು ತುಂಬ ಚಿಕ್ಕ ಮನೆ, ನಮಗಿನ್ನೂ ಸ್ವಲ್ಪ ದೊಡ್ಡದಿದ್ದರೆ ಚೆನ್ನಾಗಿರ್ತಿತ್ತು. ಬಟ್ ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಇದ್ದಿದ್ರಾಗ ಒದ್ದಾಡ್ಕೊಂಡು ಒದ್ದಾಡ್ಕೊಂಡು ಮಾಡ್ತಾಯಿದ್ದೀವಿ. ಎಲ್ಲ ಡೀಟೇಲಾಗಿ ನಾನು ವ್ಲಾಗ್ಗಳ್ನ, ರೆಸಿಪಿಗಳು, ನಾನು ಆ ಥರ ಎಲ್ಲ ವ್ಲಾಗ್ಗಳ್ನ ಹಾಕಬೇಕು ಅಂತಂದರೆ ಒಂದು ಸ್ವಲ್ಪ ದಿನ ಟೈಮ್ ಆಗ್ಬೋದು. ಇವಾಗೆಲ್ಲ ಈ ಮೆಸ್ಸಿನೇ ತೋರಿಸ್ಬೇಕಾಗುತ್ತೆ. ಸ್ವಲ್ಪ ನಾವೇನು ಜೋಡಿಸ್ತಾ ಇದ್ದೀವೋ ಇಷ್ಟಿಷ್ಟು ಇಷ್ಟಿಷ್ಟು ಅದನ್ನೇ ತೋರಿಸ್ಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟ ಆಗಿತ್ತು ನಿಮಗೆ. ಸ್ವಲ್ಪನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.